ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಾರದಾ ಸಿದ್ದು ಕೊಡಿಸಿದ ಸೀರೆ ಒಡವೆ ಎಲ್ಲ ಹಾಕೊಂಡು ಕೃಷ್ಣನ ಪೂಜೆ ಮಾಡಿದ್ದನ್ನು ನೋಡಿ ಈ ಕಡೆ ಸಿದ್ದುಗೆ ತುಂಬ ಖುಷಿ ಆಗ್ತಿರುತ್ತೆ. ಈ ಕಡೆ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಶಾರದಾ ಒಳಗಡೆ ಬರ್ತಾ ಇರಬೇಕಾದ್ರೆ ಸಿದ್ದು ಬಂದು ಹೇಳ್ತಾ ಇರ್ತಾನೆ, ನಿಜವಾಗ್ಲೂ ನನ್ನ ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟು ಖುಷಿ ಆಗ್ತಿದೆ, ನನ್ನ ಪ್ರೀತಿನ ನೀವು ಒಪ್ಕೊಂಡ್ರ ಅಂತ ಅಂದಾಗ ಶಾರದಾಗೆ ಅವ್ನ ಮಾತನ್ನ ಕೇಳಿ ತುಂಬ ಶಾಕ್ ಆಗ್ತಾ ಇರುತ್ತೆ.
ಮತ್ತೆ
ಶಾರದಾ ಹಿಂತಿರುಗಿ ಸಿದ್ದುನ ನೋಡ್ಬಿಟ್ಟು ನನಗೇನು ಅರ್ಥ ಆಗ್ತಿಲ್ಲ ನೀವು ಮಾತಾಡೋದು ಅಂತ ಅನ್ಬೇಕಾದ್ರೆ, it's okay ಶಾರದವ್ರೆ, ನನಗೆಲ್ಲ ಅರ್ಥ ಆಗುತ್ತೆ ಆಯಿತಾ, ಒಳಗಿರೋ ಪ್ರೀತಿನ ಜಾಸ್ತಿ ಹೇಳ್ಕೊಳಕ್ಕಾಗಲ್ಲ ಬಾಯ್ಬಿಟ್ಟು ಅಂತ ನನಗೆ ಅವಾಗವಾಗ ಯೋಗಿ ಹೇಳ್ತಾ ಇರ್ತಾನೆ ಅಂತ ಒಬ್ಬೊಬ್ಬನೇ ಮಾತಾಡ್ತಿರ್ಬೇಕಾದ್ರೆ ಏನು ಮಾತಾಡ್ತಿದ್ದಾನೆ ಸಿದ್ದು ಅಂತ ಗೊತ್ತಾಗ್ದಲೆ ಕನ್ಫ್ಯೂಸಲ್ಲಿ ಶಾರದಾ ನೋಡ್ಕೊಂಡು ನಿಂತಿರ್ತಾಳೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, I told you I agree, ಏನು ಗೊತ್ತಾ ನನ್ನ ಪ್ರಪೋಸಲ್ನ ನೀವು ಒಂದ್ಸಲ ತಿರಸ್ಕಾರ ಮಾಡಿರ್ಬೋದು, ಆದರೆ ಮತ್ತೆ ನೀವು ಅಕ್ಸೆಪ್ಟ್ ಮಾಡ್ಕೋತೀರಾ ಅಂತ ನನ್ನ ಮನಸ್ಸು ಹೇಳ್ತಾ ಇತ್ತು ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತೆ ಆಶ್ಚರ್ಯದಿಂದ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ನೋಡ್ತಾ ಇರಬೇಕಾದ್ರೆ ಸಿದ್ದು ತುಂಬ ಖುಷಿಪಟ್ಟು ಹೇಳ್ತಾ ಇರ್ತಾನೆ, ಅಂತೂ ಇಂತೂ ನನ್ನ ಪ್ರೀತಿನ ಅಕ್ಸೆಪ್ಟ್ ಮಾಡಿದ್ರಲ್ಲ ಅದೇ ನನಗೆ ಖುಷಿ ಅಂತ ಅನ್ಬೇಕಾದ್ರೆ, ಒಂದು ಸ್ವಲ್ಪ ನಿಲ್ಲಿಸ್ತೀರ ಸಿದ್ಧಾರ್ಥ್ ಸರ್, ನೀವು ಏನು ಮಾತಾಡ್ತಿದ್ದೀರಾ ಅಂತ ನನಗೊಂದು ಅರ್ಥ ಆಗ್ತಿಲ್ಲ ಅಂತ ಅಂದಾಗ, ಹೌದಾ, ಆದರೆ ನನಗೆಲ್ಲ ಅರ್ಥ ಆಗ್ತಿದೆ, ನಾನು ಕೊಟ್ಟಿರೋದಕ್ಕೆ ತಾನೇ ನೀವು, ನಾನು ಇಷ್ಟಪಟ್ಟಿರೋದಕ್ಕೆ ತಾನೇ ಸೀರೆ ಒಡವೆ ಎಲ್ಲನೂ ಸಹ ಇಷ್ಟಪಟ್ಟು ನೀವು ಹಾಕ್ಕೊಂಡಿರೋದು ಅಂತ ಅಂದಾಗ ಅವಳಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಹಾಗೆ ಶಾಕ್ ಆಗಿ ತನ್ನ ಒಡವೆ ಸೀರೆ ಬಳೆ ಎಲ್ಲನೂ ಸಹ ನೋಡಿಕೊಂಡು ಹಾಗೆ ನಿಂತಿರ್ತಾಳೆ. ಹಾಗೆ ನೋಡ್ತಾ ಇರಬೇಕಾದ್ರೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ನನಗಂತೂ ತುಂಬ ಖುಷಿ ಆಗ್ತಿದೆ, ನೀವು ಇಷ್ಟು ಬೇಗ ಅಕ್ಸೆಪ್ಟ್ ಮಾಡ್ಕೋತೀರ ನನ್ನ ಪ್ರೀತಿನ ಅಂತ ಗೊತ್ತಿರಲಿಲ್ಲ ಅಂತ ಅಂದಾಗ ಕೋಪ ಮಾಡಿಕೊಂಡು, ಅಯ್ಯೋ ದೇವ್ರೇ, ಇದು ನೀವು ಕೊಡಿಸಿದ ಸೀರೆ ಅಂತ ನಾನು ನಿಜವಾಗ್ಲೂ ಗಮನ ಹರಿಸಲಿಲ್ಲ, ಇದನ್ನೆಲ್ಲ ಆರತಿ ನನಗೆ ಹಾಕಿ ರೆಡಿ ಮಾಡಿದರು, ಆದರೆ ನನಗೆ ಅದನ್ನು ಅಬ್ಸರ್ವ್ನೇ ನಾನು ಮಾಡಲಿಲ್ಲ, ನಾನು ಅವತ್ತೇ ನಿಮಗೆ ನನ್ನ ಡಿಸಿಷನ್ ಏನು, ನನ್ನ ನಿರ್ಧಾರ ಏನು ಅಂತ ನಿಮಗೆ ಹೇಳಿದ್ದೀನಿ, ಆದರೂ ಮತ್ತೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ತುಂಬ ಕಣ್ಣೀರು ಹಾಕ್ಕೊಂಡು ಸಿದ್ದುಗೆ ಹೇಳ್ತಾ ಇರಬೇಕಾದ್ರೆ ಅವನಿಗೂ ಸಹ ತುಂಬ ಶಾಕಾಗಿ ಅವನ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಮತ್ತೆ ಶಾರದಾ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನನ್ನ ಮೇಲಿರೋ ಭಾವನೆ ಆಗಲಿ ನಿಮ್ಮ ಮೇಲಿರೋ ಭಾವನೆ ಯಾವತ್ತೂ ನನಗೆ ಚೇಂಜ್ ಆಗಲ್ಲ, ನಿಮ್ಮ ಮೇಲೆ ನನಗೆ ಯಾವತ್ತೂ ಈ ರೀತಿ ಭಾವನೆ ಬಂದೇ ಇಲ್ಲ ಅಂತ ಹೇಳಿದಾಗ ಸಿದ್ದು ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಛೇ, ಈ ಸೀರೆನ ಉಟ್ಕೊಂಡಿರೋದ್ರಿಂದ ಬೆಂಕಿನ ಸುತ್ಕೊಂಡಂಗೆ ಆಗ್ತಿದೆ ನನಗೆ, ಅದು ಈ ಕೈ ಬಳೆಗಳು ಹಾಕಿರೋದ್ರಿಂದ ನೀವು ಕೊಟ್ಟಿರೋ ಬಳೆಗಳು ಅಂತ ನನಗೆ ಗೊತ್ತಾಗಿರಲಿಲ್ಲ, ಈಗ ನನ್ನ ಜೀವನನೇ ಹಾಳು ಮಾಡ್ತಿದೆ ಅಂತ ಬಳೆ ನೋಡಿಕೊಂಡು ಹೇಳ್ತಾ ಇರಬೇಕಾದ್ರೆ ಸಿದ್ದು ಆಶ್ಚರ್ಯದಿಂದ ಅವಳ ಮುಖನ ನೋಡ್ತಾ ಇರ್ತಾನೆ. ಆಗ ಶಾರದಾ ಮತ್ತೆ ಕೋಪ ಮಾಡ್ಕೊಂಡು ಈ ಬಳೆಗಳು ನನ್ನ ಕೈಲಿ ಇರಬಾರ್ದು ಅಂತ ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಬಳೆಗಳನ್ನ ಕೆಚ್ಕೋತಾ ಇರ್ತಾಳೆ. ಪ್ಲೀಸ್ ಶಾರದವರೇ, ಈ ಥರ ಮಾಡಬೇಡಿ ಅಂತ ಅವನು ಕಣ್ಣೀರು ಹಾಕೊಂಡು ಹೇಳ್ತಿರ್ಬೇಕಾದ್ರೆ ಹತ್ರ ಬರಬೇಡಿ, ಹತ್ರ ಬಂದರೆ ಚೆನ್ನಾಗಿರಲ್ಲ ಅಂತ ಎಲ್ಲ ಬಳೆಗಳನ್ನು ಒಡೆದಾಕ್ತಿರ್ತಾಳೆ. ಒಡೆದಾಕ್ತಾ ಒಡೆದಾಕ್ತಾ ಕೈಗೆಲ್ಲ ಚುಚ್ಬಿಟ್ಟು ರಕ್ತ ಎಲ್ಲ ಬರ್ತಾ ಇರುತ್ತೆ. ಪ್ಲೀಸ್ ಶಾರದವ್ರೆ, ಈ ಥರ ಎಲ್ಲ ಮಾಡಬೇಡಿ, ರಕ್ತ ಬರ್ತಿದೆ ಅಂತೆ ಮುಟ್ಟಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ನೋಡಿ ನನ್ನ ಹತ್ರ ಬರಬೇಡಿ, ನನ್ನ ಮುಟ್ಟಬೇಡಿ, ನನ್ನ ಏನಾದರೂ ಮುಟ್ಟಕ್ಕೆ ಬಂದರೆ ಈ ಬಳೆಗೋರನ್ನ ತಗೊಬಿಟ್ಟು ಚುಚ್ಕೊಬಿಡ್ತೀನಿ ಅಂತ ಚುಚ್ಕೊಳ್ಳೋಕೆ ಅಂತ ಹೋಗ್ತಿರ್ಬೇಕಾದ್ರೆ ಸಿದ್ದು ಹೆದರ್ಕೊಂಡು ಹಿಂದೆ ಹೋಗ್ತಾ ಇರ್ತಾನೆ.
ಮತ್ತೆ ಕಣ್ಣೀರು ಹಾಕೊಂಡು ಶಾರದಾ ಹೇಳ್ತಾ ಇರ್ತಾಳೆ, ನನ್ನ ಪರಿಸ್ಥಿತಿನ ಯಾಕೆ ನೀವು ಅರ್ಥ ಮಾಡ್ಕೋತಿಲ್ಲ, ನಿಮ್ಮ ಮೇಲೆ ನನಗೆ ಎಂಥ ರೀತಿ ಭಾವನೆ ಇಲ್ಲ ಅಂತ ನಾನು ಎಷ್ಟು ಸಲ ಹೇಳಿದರೂ ಸಹ ನೀವು ಯಾಕೆ ಈ ರೀತಿ ಮಾಡ್ತಾಯಿದ್ದೀರಾ? ಮನೆಯವರೆಲ್ಲ ನಿಮ್ಮ ಮತ್ತು ಜ್ಯೋತಿಕನ ಮದುವೆನ ನೋಡಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ದಾರೆ, ಎಷ್ಟು ಆಸೆ ಪಡ್ತಾ ಇದ್ದಾರೆ, ಅವರಿಗೆಲ್ಲ ಯಾಕೆ ನೀವು ಈ ರೀತಿ ಮೋಸ ಮಾಡ್ತಿದ್ದೀರಾ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಪ್ಲೀಸ್ ಶಾರದವ್ರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಕೈಲಿ ರಕ್ತ ಬರ್ತಿದೆ, ಪ್ಲೀಸ್ ನನಗೆ ನಿಮಗೆ ನೋವಾದರೆ ನನಗೆ ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ತಡ್ಕೊಳಕ್ಕಲ್ಲ ಅಂದರೆ ಇಲ್ಲಿಂದ ಹೊರಟೋಗಿ ಅಂತ ಶಾರದಾ ಹೇಳ್ತಿರ್ಬೇಕಾದ್ರೆ ಶಾಕಾಗಿ ನಿಂತ್ಕೊಬಿಡ್ತಾನೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಜೀವನ ನನಗೆ ತುಂಬ ನೋವು ಕೊಟ್ಟಿದೆ, ತುಂಬ ಪಾಠನೂ ಸಹ ಕಲ್ತಿದೆ, ನಾನು ಸತ್ತೋಗ್ಬೇಕು ಅಂತೆಲ್ಲ ಹೋದಾಗ ನನ್ನ ಮಗಳು ಪ್ರೀತಿ ನನ್ನ ಕಣ್ಮುಂದೆ ಬಂದು ಅಡ್ಡಿ ತರ್ತಿದೆ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ನಾನು ಯಾವತ್ತೂ ಸತ್ತೋಗ್ತಿದ್ದೆ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ಕೂಗಾಡ್ತಾ ಇರ್ತಾಳೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ನಾನು ಕೇವಲ ನನ್ನ ಮಗಳಿಗೋಸ್ಕರ ನಾನು ಬದುಕಿರೋದು, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ಕೈ ಮುಗಿತಾ ಇರ್ತಾಳೆ. ಇಲ್ಲ ಶಾರದವ್ರೆ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಮತ್ತೆ ಮುಂದಕ್ಕೆ ಓದಬೇಕಾದ್ರೆ, ನೀವೇನಾದರೂ ಮುಂದೆ ಬಂದರೆ ಅಥವಾ ಇನ್ನೂ ಏನಾದರೂ ಇಲ್ಲೇ ನಿಂತ್ಕೊಂಡ್ರೆ ದಯವಿಟ್ಟು ನನ್ನ ಪ್ರಾಣನೇ ಹೋಗ್ಬೋದು ಇವಾಗ ಅಂತ ಅಂದಾಗ ಆ ಮಾತನ್ನ ಕೇಳಿ ಶಾಕಾಗಿ ಸಿದ್ದು ಹಾಗೆ ಕಣ್ಣೀರು ಹಾಕ್ಕೊಂಡು ನಿಂತ್ಕೊಂಡಿರ್ತಾನೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ದಯವಿಟ್ಟು ಇಲ್ಲಿಂದ ಹೊರ್ಟೋಗಿ ಅಂತ ಅಂದಾಗ ಕಣ್ಣೀರು ಹಾಕೊಂಡು ಸಿದ್ದು ಹೊರ್ಟು ಬರ್ತಾ ಇರ್ತಾನೆ. ಈ ಕಡೆ ಶಾರದಾ ತಲೆ ತಲೆ ಕೆಚ್ಕೊಂಡು ಅಳ್ತಾ ಕೂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ತುಂಬ ಅಂದರೆ ತುಂಬ ಕೋಪ ಮಾಡ್ಕೊಂಡು ಸಿದ್ದು ಬಾಕ್ಸಿಂಗ್ ಮಾಡೋ ರೀತಿ ತುಂಬ ಫೈಟ್ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಯೋಗಿ ಓಡ್ ಬಂದುಬಿಟ್ಟು, ಏನು ಮಾಡ್ತಿದ್ಯಾ ಇಷ್ಟೊತ್ತಿನಲ್ಲಿ, ಯಾಕೋ ಈ ರೀತಿ ಏನಾದ್ರು ಬಾಕ್ಸಿಂಗ್ ಹೋಗ್ತೀಯೇನೋ, ಈ ರೀತಿ ಪ್ರಾಕ್ಟೀಸ್ ಮಾಡ್ತಿದ್ಯಾ, ಏನಾಯಿತು ಅಷ್ಟು ಟೆನ್ಷನ್ ಮಾಡಿಕೊಂಡು ಕೋಪ ಮಾಡಿಕೊಂಡು ಏನು ಮಾಡ್ತಿದ್ಯಾ ನೀನು, ಪ್ಲೀಸ್ ಸಿದ್ದು ಅರ್ಥ ಮಾಡ್ಕೊಳ್ಳು ಅಂತ ಕೂಗಾಡ್ತಾ ಇರ್ತಾನೆ. ಮತ್ತೆ ಯೋಗಿ ಹೇಳ್ತಾ ಇರ್ತಾನೆ, ಅಲ್ಲ ಕಣೋ ಯಾಕೋ ಈ ರೀತಿ ಮಾಡ್ತಿದ್ಯಾ, ಏನಾಯಿತು ಈಗ ಅಳಂಥದ್ದು ಏನಾಯಿತು ಅದನ್ನಾದರೂ ಹೇಳು ಅಂತ ಅನ್ಬೇಕಾದ್ರೆ ಮತ್ತೆ ಸಿದ್ದು ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ, ನೀನು ನನ್ನ ನೋವನ್ನ ಅರ್ಥ ಮಾಡಿಕೊಂಡು ನೀನು ಈ ರೀತಿ ಹೇಳ್ತಾ ಇದೀಯಾ, ಆದರೆ ಶಾರದವರು ನಾನು ಕೊಟ್ಟಿದ್ದನ್ನು ಬಳೆಗಳನ್ನೆಲ್ಲ ಒಡೆದಾಕೊಂಡು ಕೈಯೆಲ್ಲ ಕುಯ್ಕೊಂಡು ತುಂಬ ರಕ್ತ ಬರ್ಸ್ಕೊತಿದ್ದಾರೆ ಕಣೋ, ಆದರೆ ನನಗೆ ಎಷ್ಟು ನೋವಾಗ್ತಿದೆ ಗೊತ್ತಾ ಅಂತ ಹೇಳ್ತಾ ಇರ್ತಾನೆ. ಆಗ ಯೋಗಿಗೆ ಟೆನ್ಷನ್ ಆಗ್ತಿರುತ್ತೆ. ಹಾಗೆ ಶಾಕಾಗಿ ಯೋಗಿ ಬಂದು ಕೇಳ್ತಾ ಇರ್ತಾನೆ, ಏನು ಹೇಳ್ತಿದ್ದೆ ಮಗ, ಅವ್ರು ಯಾಕೋ ಬಳೆಗಳನ್ನೆಲ್ಲ ಒಡೆದಾಕೊಂಡು ಈ ಥರ ರಕ್ತ ಎಲ್ಲ ಮಾಡ್ಕೋತಿದ್ದಾರೋ, ಅವ್ರು ಇಷ್ಟಪಟ್ಟು ತಾನೇ ನೀನು ಕೊಟ್ಟು ಸೀರೆ ಒಡವೆ ಎಲ್ಲ ಹಾಕ್ಕೊಂಡು ಯಶೋದೆಯಾಗಿ ಮಿಂಚಿದ್ದು ಅಂದಾಗ, ಇಲ್ಲ ಮಗ ಅದೆಲ್ಲ ನನ್ನ ಭ್ರಮೆ ಅಷ್ಟೇ, ಅವರು ನಿಜವಾಗ್ಲೂ ನನ್ನನ್ನು ಇಷ್ಟಪಟ್ಟಿಲ್ಲ, ಆದರೆ ನಾನೇ ಏನೋ ಎಕ್ಸೈಟ್ಮೆಂಟಿಂದ ನನ್ನ ಖುಷಿನ ಹೇಳ್ಕೊಳ್ಳೋಣ ಅಂತ ಅವ್ರ ಹತ್ರ ಹೋದೆ, ಅದೇ ಅಲ್ಲಿ ನಡೆದಿದ್ದೆ ಬೇರೆ ಕತೆ ಕಣೋ ಅಂತ ಹೇಳ್ತಾ ಇರ್ತಾನೆ. ನಾನು ಅವ್ರ ಹತ್ರ ಹೋದಾಗ ಶಾರದವರು ಹೇಳಿದರು, ಈ ಸೀರೆ ಉಟ್ಕೊಂಡಿರೋದ್ರಿಂದ ಬೆಂಕಿನೇ ನನ್ನ ಮೈ ಮೇಲೆ ಸುತ್ಕೊಂಡಾಗ್ತಿದೆ, ಹಾಗೆ ಬಳೆಗಳು ನನ್ನ ಕೈಗಳಲ್ಲಿದ್ದರೆ ನನ್ನ ಜೀವನನೇ ಹಾಳು ಮಾಡ್ತವೆ ಅಂತ ನನಗೆ ಬೈದ್ಬಿಟ್ಟು ಸಿಕ್ಕಾಬಟ್ಟೆ ಬಳೆಗಳನ್ನೆಲ್ಲ ಒಡೆದಾಕಿ ಕೈಗೆಲ್ಲ ಚುಚ್ಕೊಬಿಟ್ರು ಕಣೋ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾನೆ. ಮತ್ತೆ ಹೇಳಿದ್ರು ಕಣೋ, ನೀವು ಏನಾದರೂ ನನ್ನ ಕಣ್ಮುಂದೆ ನಿಂತಿದ್ರೆ ನಾನು ಇಲ್ಲೇ ಪ್ರಾಣ ಬಿಟ್ಬಿಡ್ತೀನಿ ಅಂತ ಹೇಳಿದರು ಅಂತ ಅಂದಾಗ, ಏನು ಈ ಥರ ಹೇಳ್ತಾ ಇದೆಯಾ, ಹಾಗಾದರೆ ಅವರು ಗೊತ್ತಿಲ್ಲದೇ ನೀನು ಸೀರೆ ಎಲ್ಲೇನೋ ಹಾಕ್ಕೊಂಡ್ರೇನೋ ಅಂತ ಅನ್ಬೇಕಾದ್ರೆ ಸೀರೆ ವಿಷಯನ ಬಿಟ್ಬಿಡು, ಆದರೆ ಅವರು ನನಗೆ ಮುಖಕ್ಕೆ ಕೊಡ್ದಂಗೆ ಹೇಳಿದರು, ಇಲ್ಲಿಂದ ಹೊರ್ಟೋಗು ಅನ್ನೋ ರೀತಿ ಹೇಳಿದರು, ದೀಪು ನನಗೆ ಮಾತ್ರ ಸ್ವಂತ ಅನ್ನೋ ರೀತಿ ಹೇಳಿದರು, ಆದರೆ ಅವ್ರಿಗೇನು ಗೊತ್ತು ಅವರಿಲ್ಲ ಅಂತಂದರೆ ಜೀವನದಲ್ಲಿ ನನಗೆ ಬದುಕೋ ಶಕ್ತಿನೇ ಇಲ್ಲ ಅಂತ ಅವ್ರಿಗೆ ಹೇಗೋ ಅರ್ಥ ಮಾಡಿಸೋದು ಅಂತ ಕಣ್ಣೀರು ಹಾಕೊಂಡು ತನ್ನ ಫ್ರೆಂಡ್ ಹತ್ರ ಹೇಳ್ಕೊತಾ ಇರ್ತಾನೆ.
ಈ ಕಡೆ ಯೋಗಿನ ಸಹ ತುಂಬ ಬೇಜಾರು ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ಮತ್ತೆ ಕಣ್ಣೀರು ಹಾಕ್ಕೊಂಡು ಸಿದ್ದು ಹೇಳ್ತಾ ಇರ್ತಾನೆ, ನನ್ನ ಮನಸ್ಸು ನನ್ನ ಮೈಂಡು ಬೇರೆ ಯಾವುದನ್ನು ಸಹ ಒಂದು ನಿಮಿಷ ಯೋಚನೆ ಮಾಡೋಕ್ಕಾಗದಷ್ಟು ಶಾರದವರೇ ನನ್ನ ಮೈಂಡಲ್ಲಿ ತುಂಬಿಟ್ಟಿದ್ದಾರೆ ಕಣೋ, ನಾನು ಹೇಗೋ ಅವರು ಬಿಟ್ಟು ಬದುಕಲಿ ಅಂತ ಕಣ್ಣೀರು ಹಾಕ್ಕೊಂಡು ಗೋಗೊರಿತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಹೀಗಿರ್ಬೇಕಾದ್ರೆ ನಾನು ಹೇಗೋ ಜ್ಯೋತಿಕನ ಮದುವೆ ಆಗಲಿ ಸಂಸಾರ ಮಾಡೋಕ್ಕಾಗುತ್ತೆ, ನನ್ನ ಕೈಲಿ ಆಗಲ್ಲ ಕಣೋ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಯೋಗಿ ಸಮಾಧಾನ ಮಾಡ್ತಾ ಇರ್ತಾನೆ. ಅಪ್ಸೆಟ್ ಆಗಬೇಡ ಮಗ, ನಿನ್ನ ಮೇಲಿರೋ ಪ್ರೀತಿ ಅವ್ರಿಗೆ ಅರ್ಥ ಆಗ್ತಿಲ್ಲ, ಆದರೆ ಮನೆಯವರು ಅವ್ರ ಮೇಲೆ ಇಟ್ಟಿರೋ ಪ್ರೀತಿನೇ ಅವರಿಗೆ ಅಡ್ಡಿ ಆಗ್ತಿದೆ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಾ ಇರ್ತಾನೆ. ಆವಾಗ ಮತ್ತೆ ಯೋಗಿ ಹೇಳ್ತಾ ಇರ್ತಾನೆ, ಡೇ ಬೈ ಡೇ ನಿನ್ನನ್ನು ಅರ್ಥ ಮಾಡ್ಕೋತಾರೆ ಕಣೋ, ಅದಕ್ಕೆ ಟೈಮ್ ಬೇಕು, ಪ್ಲೀಸ್ ಅರ್ಥ ಮಾಡ್ಕೊ ಮಗ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಸಿದ್ದು ಕಣ್ಣೀರು ಹಾಕ್ಕೊಂಡು ತುಂಬ ಟೆನ್ಷನ್ ಮಾಡಿಕೊಂಡು ಬಾಕ್ಸಿಂಗ್ ಮಾಡ್ತಾ ಇರ್ತಾನೆ. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಬಾಕ್ಸಿಂಗ್ ಮಾಡ್ತಿರ್ಬೇಕಾದ್ರೆ ಯೋಗಿ ಬಂದು ಯಾಕೋ ಈ ರೀತಿ ಮತ್ತೆ ಮಾಡ್ತಿದ್ಯೋ, ಸ್ಟಾಪ್ ಮಾಡೋ, ನಿನಗೇನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಗತಿ ಅಂತ ಹೇಳ್ತಿರ್ಬೇಕಾದ್ರೆ ಇನ್ನೇನಾಗಬೇಕು ಮಗ, ಎಲ್ಲ ಮುಗ್ದೋಯ್ತು, ನನ್ನ ಜೀವನನೇ ಮುಗ್ದೋಯ್ತು ಅಂತ ಮತ್ತೆ ಅಳ್ತಾ ಇರ್ತಾನೆ. ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಅಲ್ಲ ಕಣೋ, ಜ್ಯೋತಿಕನ ಜೊತೆ ನನ್ನ ಮದುವೆ ಮಾಡಬೇಕು ಅಂತ ಶಾರದವರು ತುದಿಕಾಲದಲ್ಲಿ ನಿಂತಿದ್ದಾರೆ, ಹಾಗೆ ಫಿಕ್ಸು ಮಾಡ್ಕೊಂಡಿದ್ದಾರೆ, ಆದರೆ ನನಗೆ ಜ್ಯೋತಿಕನ ಜೊತೆ ಬದುಕಕ್ಕೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಕಣೋ ಅಂತ ಹೇಳ್ತಾ ಇರಬೇಕಾದ್ರೆ ಯೋಗಿ ಅವನ ಮುಖನ ನೋಡ್ತಾ ಇರ್ತಾನೆ. ನೋಡು ಮಗ, ನಾನು ಇನ್ಮೇಲೆ ಇಲ್ಲಿರೋದ್ರಲ್ಲಿ ಅರ್ಥ ಇಲ್ಲ ಆಯಿತಾ, ಶಾರದವ್ರಿಗೆ ನಾನು ಬೇಡ ಅಂತಂದಮೇಲೆ ನಾನು ಯಾರ ಕಣ್ಣಿಗೂ ಕಾಣ್ದಂಗೆ ಎಲ್ಲರೂ ದೂರ ಅಂದರೆ ದೂರ ಹೊರಟೋಗ್ತೀನಿ ಅಂತ ಹೇಳ್ತಾ ಇರ್ತಾನೆ. ಆವಾಗ ಯೋಗಿ ಹೇಳ್ತಾ ಇರ್ತಾನೆ, ಏನು ಎಸ್ಕೇಪಿಸಮ್ ಆಗ್ತೀಯಾ ನೀನು, ಹಾಗಾದರೆ ಎಸ್ಕೇಪ್ ಆಗ್ತೀಯಾ, ಪ್ರಾಬ್ಲಮ್ ಇದ್ದರೆ ಕಣ್ಮುಂದೆ ಓಡಾಡ್ಕೊಂಡು ಅದನ್ನು ಬೆನ್ನಿಗೆ ಹತ್ತೋ ರೀತಿ ನಾವು ನೋಡ್ಕೋಬೇಕು, ಅವಾಗ ಏನಾದರೂ ಒಂದು ಸೊಲ್ಯೂಷನ್ನು ಸಿಕ್ಕೇ ಸಿಗುತ್ತೆ, ನೆನಪುಗಳನ್ನೆಲ್ಲ ಬಿಟ್ಟು ನೀನು ಓಡೋಗ್ತೀಯೇನೋ, ದೂರ ಎಲ್ಲಾದರೂ ಓಡೋಗ್ತೀಯಾ ಅಂತ ಕೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಆರತಿ ದೀಪು ಪುಟ್ಟನ ಫೋಟೋ ತೆಗಿತಾ ಇರ್ತಾಳೆ. ಕೃಷ್ಣ ಡ್ರೆಸ್ಸಲ್ಲಿರೋ ದೀಪು ಪುಟ್ಟನ ಸಿಕ್ಕಾಪಟ್ಟೆ ಫೋಟೋ ತೆಗಿತಾ ಇರಬೇಕಾದ್ರೆ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ಆರತಿ ಅಕ್ಕ ನನಗೆ ತುಂಬ ಸುಸ್ತಾಗ್ತಿದೆ, ಪ್ಲೀಸ್ ಸಾಕು ಫೋಟೋ ಬಿಟ್ಬಿಡಿ ಅನ್ಬೇಕಾದ್ರೆ, ಸುಮ್ಮನಿರು ದೀಪು, ಈ ಡ್ರೆಸ್ನ ವರ್ಷಕ್ಕೆ ಒಂದೇ ಸಲ ಹಾಕ್ಕೊಳ್ಳೋದಾಯ್ತಾ, ಇನ್ನು ನೆಕ್ಸ್ಟ್ ಇಯರ್ ಹಾಕಬೇಕು, ಅದಕ್ಕೋಸ್ಕರ ಎಷ್ಟು ಆಗುತ್ತೆ ಅಷ್ಟು ಫೋಟೋನ ತೆಕ್ಕೊಳ್ಳೋಣ, ಅದೆಲ್ಲ ಮೆಮೊರಿಯಾಗಿ ಇರುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಫೋಸ್ ಕೊಡು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ದೀಪು ಪುಟ್ಟನು ಸಿಕ್ಕಾಪಟ್ಟೆ ಫೋಸ್ ಕೊಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸುಮಿತ್ರ ಬಂದು ನೋಡ್ತಾ ಇರ್ತಾಳೆ. ಮತ್ತೆ ಆರತಿ ಹೇಳ್ತಾ ಇರ್ತಾಳೆ, ಏನೋ ಸಮಥಿಂಗ್ ಸಮಥಿಂಗ್ ಕಾಣಿಸ್ತಾ ಇಲ್ವಲ್ಲ ಚೆನ್ನಾಗೆ, ತಗೋ ಕೊಳಲ್ನೇ ಬಿಟ್ಟಿದೆಯಲ್ಲ ದೀಪು ಪುಟ್ಟ, ಕೊಳಲು ಇಟ್ಕೊಂಡು ಸ್ವಲ್ಪ ಫೋಸ್ ಕೊಡು ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರ ನಗಾಡ್ತಾ ಇರ್ತಾಳೆ. ಅಲ್ಲ ಅಮ್ಮಮ್ಮ, ನೀನು ಕೃಷ್ಣನಿಗೆ ಕೊಳಲು ಅಂದರೆ ತುಂಬ ಇಷ್ಟ, ಅದನ್ನೇ ಬಿಟ್ಬಿಟ್ಟು ಫೋಟೋ ತೆಗೆಸ್ಕೊತಿದ್ದೀಯಾ ಅಂದಾಗ, ಹೌದಾ ಅಮ್ಮಮ್ಮ, ಕೃಷ್ಣ ತುಂಬ ಚೆನ್ನಾಗಿ ಕೊಳಲನ್ನ ನುಡಿಸ್ತಿದ್ನ ಅಂತ ಕೇಳ್ತಾ ಇರ್ತಾಳೆ. ಆಗ ಸುಮಿತ್ರ ಹೇಳ್ತಾ ಇರ್ತಾಳೆ, ಹ್ಞೂ ಬಂಗಾರ, ಕೃಷ್ಣ ಅಷ್ಟು ಸುಂದರವಾಗಿ ಕೊಳಲನ್ನು ನುಡಿಸ್ತಾ ಇದ್ದ, ಹಸುಗಳೆಲ್ಲ ಅವನು ಕೊಳಲನ್ನು ನುಡಿಸ್ಕೊಳ್ಳೋದನ್ನ ಕೇಳ್ಕೊಂಡು ತುಂಬ ಖುಷಿ ಪಡ್ತಿದ್ದು. ಅಷ್ಟೇ ಯಾಕೆ ಅಕ್ಕಪಕ್ಕ ಸುತ್ತಮುತ್ತ ಇರೋ ಹಳ್ಳಿ ಜನಗಳೆಲ್ಲ ಅವನು ನುಡಿಸೋದನ್ನ ನಾದನ ಕೇಳಿ ಹಾಗೆ ಇಷ್ಟಪಟ್ಟು ನಿಂತ್ಕೋತಾ ಇದ್ರು ಅಂತ ಹೇಳ್ತಿರ್ಬೇಕಾದ್ರೆ ಆರತಿ ಮತ್ತು ದೀಪು ಇಬ್ಬರು ಖುಷಿ ಪಡ್ತಾ ಇರ್ತಾರೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಕೃಷ್ಣನ ಕೊಳಲಿನ ದನಿಗೆ ಶತ್ರುಗಳು ಕರಗ್ತಾ ಇದ್ರು ಗೊತ್ತಾ ಅಂದಾಗ, ಓ ಹೌದಾ ಅಮ್ಮಮ್ಮ ಅಂತ ದೀಪು ಆಶ್ಚರ್ಯದಿಂದ ಕೇಳ್ತಾ ಇರ್ತಾಳೆ. ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಕೃಷ್ಣ ಬರೀ ಕೊಳಲು ಮಾತ್ರ ಅಲ್ಲ, ಅವನು ವಿಷ್ಣುಪ್ರಿಯ ಆಗಿರೋದ್ರಿಂದ ಪಾಂಚಜನ್ಯ ಅನ್ನೋ ಒಂದು ಶಂಖನೂ ಸಹ ಅವನ ಹತ್ರ ಇರ್ತಿತ್ತು, ಹಾಗೆ ಸುದರ್ಶನ ಅನ್ನೋ ಒಂದು ಚಕ್ರನೂ ಸಹ ಅವನ ಹತ್ರ ಇರ್ತಿತ್ತು ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ನಾನು ಕೃಷ್ಣನ ನೋಡಬೇಕಿತ್ತು ಅಮ್ಮಮ್ಮ ಅಂತ ಹೇಳ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡು ಬಂಗಾರ, ಕೃಷ್ಣ ಎಲ್ಲ ಕಡೆ ಇರ್ತಾರೆ, ನೀನು ಹೋಗಿ ಕನ್ನಡಿ ಮುಂದೆ ನಿಂತ್ಕೋ, ಸಾಕ್ಷಾತ್ ಕೃಷ್ಣನೇ ನಿನ್ನ ಕಣ್ಮುಂದೆ ಕಾಣ್ತಾರೆ, ಯಾಕೆಂದರೆ ನಮ್ಮನೆ ಮುದ್ದು ಪೆದ್ದು ಮುದ್ದು ಕೃಷ್ಣ ನೀನೇ ಅಲ್ವಾ ಅಂತ ಅಂದಾಗ, ಹೌದು ಅಲ್ವಾ ಅಮ್ಮಮ್ಮ, ಹಾಗಾದರೆ ನಾನು ನಾಳೆಯಿಂದ ಬೆಣ್ಣೆನ ಕದಿತೀನಿ, ಯಾರೂ ಸಹ ನನ್ನ ಬೈಬಾರ್ದು ಅಂದಾಗ, ಇಲ್ಲಮ್ಮ ನಾವು ಯಾರೂ ಬೈಯಲ್ಲ, ಆದರೆ ನಿಮ್ಮಮ್ಮ ಯಶೋದೆ ಇದ್ದಾಳಲ್ಲ ಅವಳು ಮಾತ್ರ ಬೈತಾಳೆ, ಹಾಗೆ ನಿನ್ನನ್ನು ಕಂಬಕ್ಕೆ ಕಟ್ಟಾಕ್ಬಿಡ್ತಾರೆ, ಅದು ನಿನಗೆ ಓಕೆನಾ ಅಂತ ಸುಮಿತ್ರಾ ಕೇಳ್ತಿರ್ಬೇಕಾದ್ರೆ ಬೇಡ ಅಮ್ಮಮ್ಮ ಅಂತ ದೀಪು ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸುಮಿತ್ರಾ ಮತ್ತು ದೀಪು ಹಾಗೆ ನಗಾಡ್ತಾ ಇರಬೇಕಾದ್ರೆ ಅಲ್ಲಿ ಕೋಪ ಮಾಡ್ಕೊಂಡು ಶಾರದಾ ಬಂದುಬಿಡ್ತಾಳೆ. ಆಗ ಬರ್ತಾ ಇರೋದನ್ನು ನೋಡಿ ಸುಮಿತ್ರಾ ಅಬ್ಸರ್ವ್ ಮಾಡ್ತಿರ್ಬೇಕಾದ್ರೆ ಕೈಯೆಲ್ಲ ಗಾಯ ಆಗಿರುತ್ತೆ. ಆಗ ಟೆನ್ಷನ್ ಮಾಡ್ಕೊಂಡು ಏನಾಯಿತು ಶಾರದಾ ಅಂತ ಕೈ ಹಿಡ್ಕೊಂಡು ನೋಡ್ತಿರ್ಬೇಕಾದ್ರೆ, ಅಮ್ಮ ಏನೂ ಆಗಿಲ್ಲ, ಅದೊಂದು ಚಿಕ್ಕ ಗಾಯ, ಬಿಟ್ಬಿಡಿ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇರ್ತಾಳೆ. ಏನಿದು ಚಿಕ್ಕ ಗಾಯನ ಈ ರೀತಿ ಕೈಯೆಲ್ಲ ಗಾಯ ಆಗಿದೆ, ಏನು ಮಾಡ್ಕೊಂಡೆ ಪುಟ್ಟ ಅಂತ ಅಂದಾಗ, ಅಮ್ಮ ಬಳೆಗಳು ಬಿಗಿ ಇದ್ದು ಅದನ್ನು ತೆಗಿಬೇಕಾದ್ರೆ ಈ ಥರ ಕೈಯೆಲ್ಲ ಈ ಥರ ಆಯ್ಬಿಡ್ತು, ಗಾಯ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಆರತಿ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಅಯ್ಯೋ ನಿನ್ನ ಹೇಳ್ಬೇಕಲ್ವ, ನನಗೆ ಹೇಳಿದ್ರೆ ನಾನು ಹೆಲ್ಪ್ ಮಾಡ್ತಿದ್ನಲ್ಲ, ಪುಟ್ಟ ಈ ಥರ ಮಾಡ್ಕೊಂಡೆ ನೋಡಿ ಎಷ್ಟು ರಕ್ತ ಬರ್ತಿದೆ, ಎಷ್ಟು ಗಾಯ ಆಗಿದೆ, ಬಾ ಸ್ವಲ್ಪ ಅರಿಶಿನ ಹಚ್ಚುತ್ತೇನೆ ಅಂತ ಅನ್ಬೇಕಾದ್ರೆ, ಬೇಡ ಅಮ್ಮ ಪ್ಲೀಸ್ ಬಿಟ್ಬಿಡಿ, ಏನಾಗಲ್ಲ ಅದು ಹೋಗುತ್ತೆ ಅನ್ಬೇಕಾದ್ರೆ ಇದಕ್ಕೂ ಮುಜುಗರನ ಹಬ್ಬ ಅಂತ ಕರ್ಕೊಂಡು ಹೋಗ್ತಿರ್ತಾಳೆ.
ಯಾಕೆ
ಮತ್ತೆ ಆರ್ತಿಗೆ ಹೇಳ್ತಾ ಇರ್ತಾಳೆ ಹೋಗ್ಬೇಕಾದ್ರೆ, ವಿಮಲನಿಗೆ ಹೇಳಿ ದೃಷ್ಟಿ ತೆಗೆದು ಅಮ್ಮಮ್ಮನ ಬಟ್ಟೆನ ಚೇಂಜ್ ಮಾಡು, ನಾನು ಇವಳಿಗೆ ಕರ್ಕೊಂಡೋಗಿ ಅರಿಶಿನ ಹಚ್ಕೊಂಡ್ಬರ್ತೀನಿ ಅಂತ ಶಾರದನ ಬಲವಂತಾಗಿ ಅರಿಶಿನ ಹಚ್ಚೋಕ್ಕೆ ಸುಮಿತ್ರಾ ಕಿಚನ್ ಒಳಗೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ತನ್ನ ಫ್ರೆಂಡ್ ಹತ್ರ ಹೇಳ್ತಾ ಇರ್ತಾನೆ, ಹೇಗೋ ಹೇಳಿ ನಾನು ಮನೆಯವ್ರಿಗೆಲ್ಲ ನನ್ನ ಮೇಲೆ ನಂಬಿಕೆ ಪ್ರೀತಿ ವಿಶ್ವಾಸನ ಬೆಟ್ಟದಷ್ಟು ಮನೆಯವರು ಇಟ್ಕೊಂಡಿದ್ದಾರೆ, ಅವ್ರ ಮುಂದೆ ನಾನು ನಿಮ್ಮ ಮಗಳನ್ನ ಮದುವೆ ಆಗಲ್ಲ ಅಂತ ನಮ್ಮ ಅತ್ತೆ ಮಾವನ ಹತ್ರ ಹೋಗಿ ನಾನು ಯಾವ ರೀತಿ ಹೇಳು ಅಂತ ಕಣ್ಣೀರು ಹಾಕೊಂಡು ಯೋಗಿ ಹತ್ರ ಹೇಳ್ಕೊತಾ ಇರ್ತಾನೆ. ಮತ್ತೆ ಸಿದ್ದು ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಇಲ್ಲಿದ್ದರೆ ನನ್ನ ಜ್ಯೋತಿಕನ ಜೊತೆ ಮದುವೆ ಮಾಡ್ತಾರೆ, ಜೊತೆಗೆ ಆಲ್ರೆಡಿ ತುಂಬ ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ, ಜೊತೆಗೆ ಈ ಕಡೆ ಶಾರದವರು ಬೇರೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವಾಗ ನನಗೂ ನೆಮ್ಮದಿ ಇರಲ್ಲ, ಜ್ಯೋತಿಕನಿಗೂ ನೆಮ್ಮದಿ ಇರಲ್ಲ, ಅದಕ್ಕೋಸ್ಕರ I have to leave ಕಣು ಅಂತ ಹೇಳ್ತಾ ಇರಬೇಕಾದ್ರೆ ಯೋಗಿ ಅವನನ್ನು ಬಂದು ಸಮಾಧಾನ ಮಾಡೋಕೆ ಹೋಗ್ತಾ ಇರ್ತಾನೆ. ಅವ್ನ ಭುಜನ ಇಟ್ಕೊಂಡು ಹೇಳ್ತಾ ಇರ್ತಾನೆ, ಮಗ ನಾನು ಹೇಳೋದು ನಿನಗೆ ಅರ್ಥನೇ ಆಗ್ತಿಲ್ಲ ಕಣೋ ಮಗ, ನೀನೇನಾದರೂ ಈಗ ಓಡೋದ್ರೆ ಅವಳು ನೀನು ಬರ್ಬೋದು ಅಂತ ನಿನಗೋಸ್ಕರ ಮದುವೆ ಆಗ್ದೇ ಕಾಯ್ದಲೇ ಇರ್ಬೋದು ಅಲ್ವಾ, ಕಾಯ್ಕೊಂಡಿರ್ತಾಳೆ ಕಣೋ ಅಂತ ಹೇಳ್ತಾ ಇರ್ತಾನೆ. ಆಗ ಯೋಗಿ ಮತ್ತೆ ಹೇಳ್ತಾ ಇರ್ತಾನೆ, ಮಗ ಇದಕ್ಕೆಲ್ಲ ಇರೋದು ಒಂದೇ ಒಂದು ಸೊಲ್ಯೂಷನ್ನು, ಒಂದೇ ಒಂದು ದಾರಿ ಇಂದಾಗ ಏನು ಮಗ ಅಂತ ಕೇಳ್ತಿರ್ಬೇಕಾದ್ರೆ, ಇಲ್ಲಿರೋ ವಿಷಯ ಎಲ್ಲನೂ ನಿನ್ನ ಮನಸ್ಸಲ್ಲಿರೋ ವಿಷಯ ಎಲ್ಲನೂ ನಿಮ್ಮ ಅತ್ತೆ ಮಾವನ ಹತ್ರ ಹೋಗಿ ಹೇಳ್ಕೊ ಆಯಿತಾ, ಆವಾಗ ಖಂಡಿತ ಅವರು ನಿನ್ನ ಜೊತೆಗೆ ಮದುವೆನ ನಿಲ್ಲಿಸೇ ನಿಲ್ಲಿಸ್ತಾರೆ, ಅದನ್ನು ಹೇಳ್ಕೊಳ್ಳೋ ಅಂತ ರಿಕ್ವೆಸ್ಟ್ ಮಾಡಿ ಹೇಳ್ತಾ ಇರ್ತಾನೆ. ಆವಾಗ ಸಿದ್ದು ಏನು ಮಾತಾಡದೆ ಬೇಜಾರಾಗಿ ನಿಂತಿರ್ಬೇಕಾದ್ರೆ, ನೋಡು ಮಗ ಅವರು ದೊಡ್ಡವರು, ಮಕ್ಳ ಕಷ್ಟನ ಅರ್ಥ ಮಾಡ್ಕೊಂಡೇ ಮಾಡ್ಕೋತಾರೆ, ಯಾರಿಗೆ ಗೊತ್ತು ಮುಂದೆ ಒಂದಿನ ನಿನ್ನ ಮತ್ತು ಶಾರದನ ಇಬ್ಬರೂ ಒಟ್ಟಿಗೆ ಮದುವೆ ಮಾಡಿ ಕೊಟ್ಟರು ಕೊಡ್ಬೋದು ಅಂತ ಹೇಳಿದಾಗ ಆಶ್ಚರ್ಯವಾಗಿ ತನ್ನ ಫ್ರೆಂಡ್ ಮುಖನ ಸಿದ್ದು ನೋಡ್ತಾ ಇರ್ತಾನೆ.
ಇನ್ನೊಂದು ಕಡೆ ಸುಮಿತ್ರಾ
ಕಿಚನ್ಗೆ ಕರ್ಕೊಬಂದು ಇರುವಂಥ ಅರ್ಶಿನ ಹಾಕ್ತಾ ಇರ್ಬೇಕಾದ್ರೆ ಬೇಡಮ್ಮ ಅಂತ ಇರ್ತಾಳೆ. ಸುಮ್ಮನೆ ಇರುವಂಥ ಅರ್ಶಿನ ಹಾಕ್ಬೇಕಾದ್ರೆ ಉರಿತಾ ಇದೆ ಅಂದಾಗ ತುಂಬ ನೋವಾಗ್ತಿದ್ಯಾ, ಯಾಕಮ್ಮ ಬಳೆಗಳನ್ನು ತೆಗೆದ್ಬಿಟ್ಟೆ ಆಯಿತು, ಇವತ್ತು ಹಬ್ಬ ಬೇರೆ, ಬಳೆಗಳ ಕೈ ತುಂಬ ಇದ್ದಿದ್ರೆ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಗೊತ್ತಾ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ನೋಡೋಕ್ಕದು ತುಂಬ ಚೆನ್ನಾಗಿರ್ಬೋದು ಅಮ್ಮ, ಆದರೆ ಬಿಗಿಯಾಗಿ ನಮ್ಮನ್ನು ಅಪ್ಕೊಂಡಿದ್ರೆ ನಮಗೆ ಎಷ್ಟು ಸಂಕಟ ಆಗುತ್ತೆ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಇದೇನಿದು ಈ ಥರ ಮಾತಾಡ್ತಿದ್ದಾಳೆ ಅಂತ ಆಶ್ಚರ್ಯದಿಂದ ಸುಮಿತ್ರಾ ಶಾರದಾನ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.